ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಿರೋದು, ಸಾವಯವ ಕೃಷಿಕರು, ಕೂಡ್ಲಿಗೆರೆ. ಶಿವಮೊಗ್ಗ ನಾಗರಿಕರು ಈ ಕ್ಷಣದಲ್ಲಿ ನಾಳೆ ಬೆಳಗ್ಗೆ, ಅಂದರೆ ನಾಳೆ ಬೆಳಗ್ಗೆ ಶಿವಮೊಗ್ಗ ವೀರಶೈವ ಚೌಟ್ರಿಗೆ ನೀವು ದೌಡಾಯಿಸ್ಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಇಡೀ ಭಾರತವನ್ನು ಪರಿಚಯ ಮಾಡಿಕೊಡ್ಬೋದಂಥ ಒಂದು ಸುವರ್ಣ ಅವಕಾಶ ನಿಮಗೆ ದೊರೀತಾ ಇದೆ. ಕಾರಣ ಏನಪ್ಪ ಅಂತಂದರೆ, ಅಲ್ಲಿ ನಡೀತಿರೋಂಥ ದೇಸಿ ಬೀಜೋತ್ಸವ ನಡೀತಾ ಇದೆ. ಇಡೀ ಭಾರತದಿಂದ ಬಂದಂತಹ ನೂರಾರು ತಳಿಯ ಥರದ ತಳಿ ಇದು ನಮ್ಮ ದೇಸಿ ಬೀಜಗಳು ನಿಮಗೆ ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ನೂರಾರು ಥರದ ಆಹಾರಗಳು ನಿಮಗೆ ಅಲ್ಲಿ ದೊರೆಯುವಂಥ ಒಂದು ವ್ಯವಸ್ಥೆ ಮಾಡಲಾಗ್ತಾ ಇದೆ. ಆ ಜೊತೆಯಲ್ಲಿ ನಿಮಗೆ ಸಿರಿಧಾನ್ಯಗಳಿರ್ಬೋದು, ಸಿರಿಧಾನ್ಯಗಳು ಮಾಡಿದಂಥ ಅವಲಕ್ಕಿಗಳಿರ್ಬೋದು, ಅಥವಾ ಯಾವುದೇ ಉಪಯೋಗ ಇದನ್ನು ಮೊಟ್ಟೆ ಅಥವಾ ಮೈದಾನ ಉಪಯೋಗಿಸ್ತಾನೆ ಕೇಕುಗಳಿರ್ಬೋದು, ಅಥವಾ ರೊಟ್ಟಿ ಪಲ್ಯಗಳಿರ್ಬೋದು, ಬಿಸಿಬೇಳೆಭಾತು, ದೋಸೆ, ಬೋಂಡ, ಈ ಥರದ್ದು ನೂರಾರು ಥರದ ತಿನಿಸುಗಳು ನಿಮಗೆ ತಿನ್ನಲಿಕ್ಕೆ ಅಲ್ಲಿ ಸಿಗ್ತಾ ಇದೆ. ಜೊತೆಗೆ ನಿಮ್ಮ ಮಕ್ಕಳಿಗೆ ದಯವಿಟ್ಟು ಪರಿಚಯ ಮಾಡಿಕೊಡಿ. ದೇಶದ ಬಗ್ಗೆ ಮಾತಾಡ್ತೀವಿ, ದೇಶದ ಅಭಿಮಾನದ ಬಗ್ಗೆ ಮಾತಾಡ್ತೀವಿ, ಆದರೆ ಅಭಿಮಾನ ಹೇಗೆ ಹುಟ್ಟುತ್ತಪ್ಪ ಅಂತಂದರೆ ನಮ್ಮ ದೇಶವನ್ನು ಪರಿಚಯ ಮಾಡಿಕೊಟ್ಟ ಮಾತ್ರ ಹುಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಂಥ ಒಂದು ಅವಕಾಶ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು, ಬದನೆಕಾಯಿನಲ್ಲಿ ನೂರಾರು ಥರದ್ದಿರ್ಬೋದು, ಟೊಮೆಟೊ ಹಣ್ಣಲ್ಲಿ ನೂರಾರು ಥರದ್ದಿರ್ಬೋದು, ಬೆಂಡೆಕಾಯಿನಲ್ಲಿ ನೂರಾರು ಥರದ್ದಿರ್ಬೋದು. ಹೀಗೆ ನಿಮ್ಗೆ ಅಷ್ಟು ಥರದ ಬೀಜಗಳು ಒಂದೇ ಇದರಲ್ಲಿ ಸಿಗ್ತಾಯಿದೆ, ಸೂರಿನಡಿಯಲ್ಲಿ ಸಿಗ್ತಾಯಿದೆ. ಜೊತೆಯಲ್ಲಿ ನಿಮಗೆ ತಿನ್ನಲಿಕ್ಕೆ, ಮನೆಗೆ ತಗೊಳ್ಲಿಕ್ಕೆ ಹಲಸಿನ ಹಪ್ಪಳಗಳಿದೆ, ರೆಡಿಮೇಡ್ ಮಿಕ್ಸ್ಗಳಿದೆ, ಬೀಜಗಳಿದೆ. ನಿಮಗೆ ದೇವಧಾನ್ಯ ಅಂತೇಳಿ ಒಂದು ಸಂಸ್ಥೆಯವರು ಬೀಜಗಳನ್ನು ತಂದಿದ್ದಾರೆ. ಜೊತೆಗೆ ನೋಡುತ್ತಾ ಇರ್ಬೋದು, ಸಿರಿಧಾನ್ಯಗಳ ಅವಲಕ್ಕಿಗಳಂತೂ ಅದ್ಭುತವಾಗಿದ್ದಾವೆ, ನಿಮಗೆ ಮತ್ತೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದಯವಿಟ್ಟು ಭೇಟಿ ಕೊಡಿ. ಜೊತೆಯಲ್ಲಿ ನಿಮಗೆ ಕೆಳದಿ ಶಿವಪ್ಪನಾಯಕನ ಇದರಿಂದ ತಂದಂಥ ಶುದ್ಧವಾದ ಜೇನುತುಪ್ಪ ಇದೆ, ಕೃಷಿ ಕಾಲೇಜಲ್ಲಿ ತಂದಿರೋಂಥದ್ದು. ಮತ್ತು ನಮ್ಮ ಚನ್ನಪಟ್ಟಣದ ಗೊಂಬೆಗಳಿದೆ, ಇಳಕಲ್ ಸೀರೆಗಳಿದೆ. ಆ ಜಾಗದಲ್ಲಿ ನಿಮಗೆ ಭತ್ತದ ತೋರಣಗಳಿದೆ, ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿರೋಂಥ ಸಿರುವಂತಿ ಚಂದ್ರಶೇಖರ್ ತಂದಿರೋಂಥ ಭತ್ತದ ತೋರಣಗಳಿದೆ ನಿಮಗೆ. ಜೊತೆಯಲ್ಲಿ ಮಲಗೋವ ಹಣ್ಣಿದೆ, ಮತ್ತು ದೇಸಿ ಅಕ್ಕಿಗಳು HMT ಇರ್ಬೋದು, ಸಿದ್ಧ ಸಣ್ಣ ಇರ್ಬೋದು, ಸಣ್ಣ ಮಳ್ಳೆ ಇರ್ಬೋದು, ಕೆಂಪಕ್ಕಿ, ಈ ಥರದ್ದು ತರಾವರಿಗಳಾದಂಥ ಅಕ್ಕಿಗಳು ನಿಮಗೆ ದೊರೀತಾ ಇದೆ. ದಯವಿಟ್ಟು ಶಿವಮೊಗ್ಗ ನಾಗರಿಕರು, ದೇಶದ ಬಗ್ಗೆ ಮಾತನಾಡುವಂಥವ್ರು, ತಮ್ಮ ಮಕ್ಕಳ ಮೇಲೆ ಪ್ರೀತಿ ಇದ್ದರೆ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನಾಳೆ ಬಿಡದೇ ಕರ್ಕೊಂಡೋಗಿ. ಬೋದಂಥವ್ರು ಪ್ರತಿಯೊಬ್ಬರು ಒಂದು ಪ್ಯಾಕೆಟ್ ಬೀಜವನ್ನು ತೊಗೊಂಡು ಬರೋಂಥ ಕೆಲಸ ಮಾಡಬೇಕು. ಕಾರಣ ಏನಪ್ಪ ಅಂತಂದರೆ, ಆ ಬೀಜಗಳನ್ನ ನಿಮಗೆ ಹಾಕ್ಲಿಕ್ಕೆ ಅವಕಾಶ ಇಲ್ಲ ಅಂತಂದರೆ ಯಾರಿಗಾದ್ರೂ ಒಂದು ಗಿಫ್ಟ್ ಕೊಡಿ. ಯಾರು ರೈತರು ನಿಮಗೆ ಪರಿಚಯ ಇದ್ದರೆ, ಯಾರಾದರೂ ತಾರಸಿ ಮೇಲೆ ನಿಮಗೆ ತೋಟಗಳನ್ನು ಮಾಡುವಂಥ ವ್ಯವಸ್ಥೆ ಇದ್ದರೆ ಅಂಥವ್ರಿಗೆ ದಯವಿಟ್ಟು ಒಂದು ಪ್ಯಾಕೆಟನ್ನು ಅವ್ರಿಗೆ ಗಿಫ್ಟ್ ಮಾಡಿ. ಅವರೆಲ್ಲ ಬೆಳೆದಿದ್ರಲ್ಲಿ ನಿಮಗೂ ಒಂದಿಷ್ಟು ಕೊಡ್ಬೋದು, ಅದು ಬೇರೆ ಪ್ರಶ್ನೆ. ಹಾಗಾಗಿ ಮತ್ತೊಮ್ಮೆ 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 ಹೇಳ್ತಾ ಇದ್ದೀನಿ, ದಯವಿಟ್ಟು ದೇಸಿ ಬೀಜೋತ್ಸವಕ್ಕೆ ನಿಮ್ಮ ಮಕ್ಕಳನ್ನು, ನಿಮಗೆ ಪರಿಚಯದವ್ರನ್ನು ಕರೆದುಕೊಂಡು ಬನ್ನಿ. ಬೆಳಗ್ಗೆ ಹೋದರೆ ತಿಂಡಿ ಸಿಗುತ್ತೆ, ಮಧ್ಯಾಹ್ನ ಹೋದರೆ ಊಟ ಸಿಗುತ್ತೆ, ಸಂಜೆ ಹೋದರೆ ಸ್ನ್ಯಾಕ್ಸು ಸಿಗುತ್ತೆ, ರಾತ್ರಿ ಮುಕ್ತಾಯ ಆಗುತ್ತೆ. ಹಾಗಾಗಿ ಎಲ್ಲರೂ ಇದಕ್ಕೆ ಭೇಟಿ ಕೊಡಲೇಬೇಕು, ನಾಗರಿಕರಾದಂಥವರು ಭೇಟಿ ಕೊಡಲೇಬೇಕು. ಇಷ್ಟು ಹೇಳ್ತಾ ನನ್ನ ಮಾತು.